ಎಲ್ರಿಗೂ ನಮಸ್ಕಾರ. Welcome back to CSJ channel. ಮೊದಲ ಆಷಾಢ ಶುಕ್ರವಾರದ ಶುಭಾಶಯಗಳು. ಇವತ್ತು ಬ್ರಾಹ್ಮಿ ಮುಹೂರ್ತದಲ್ಲೇ ನಾನು ಲಕ್ಷ್ಮೀ ಪೂಜೆ ಮಾಡಿಕೊಂಡೆ. ಆಷಾಢ ಮಾಸ ಆಗಿರೋದ್ರಿಂದ ಬೇಗನೆ ಎದ್ದು, ಅದು ಶುಕ್ರವಾರ ಲಕ್ಷ್ಮೀ ಪೂಜೆ ತುಂಬ ಶ್ರೇಷ್ಠ. ಈ ಮಾಸದಲ್ಲಿ ಮನೇಲಿ ಯಾವುದೇ ದಾರಿದ್ರ್ಯ ಇದ್ದರೂ ಸಹ ನಿವಾರಣೆಯಾಗುತ್ತೆ. ನಮ್ಮ ಮೈಸೂರು ಕಡೆ ಅಂತೂ ಹಬ್ಬದ ರೀತಿಯೇ ಇರುತ್ತೆ ಶುಕ್ರವಾರ ಬಂದರೆ. ಶುಕ್ರವಾರ ಆ ಥರ ಏನೂ ಅಲ್ಲ, ಒಂದು ಮಾಸ ಫುಲ್ ಒಂದು ತಿಂಗಳು ಸಹ ಎಲ್ಲ ಕಡೆ ಚಾಮುಂಡಿ ಹಬ್ಬ ಅಂತ ಮಾಡ್ತಾನೆ ಇರ್ತಾರೆ. ಒಂದು ತಿಂಗಳು ನಮ್ಮ ಮೈಸೂರು ಕಡೆ ಅಂತ ಹಬ್ಬದ ರೀತಿಯೇ ಇರುತ್ತೆ, ತುಂಬ ಖುಷಿಯಾಗುತ್ತೆ. ಅದರಲ್ಲೂ ಚಾಮುಂಡಿ ಬೆಟ್ಟಕ್ಕಂತೂ ತುಂಬ ಜನ ಬರ್ತಾರೆ. ಈ ಮಾಸದಲ್ಲಿ ತುಂಬ ಶ್ರೇಷ್ಠ ಅಮ್ಮನವರ ದರ್ಶನ ಪಡ್ಕೊಳ್ಳೋದು. ಅದರಿಂದ ನಾವು ಶುಕ್ರವಾರ ಬೇಗ ಎದ್ದು ಹಿಂದಿನ ದಿನವೇ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಏಕೆಂದರೆ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಹಿಂದಿನ ದಿನವೇ ನಾವು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಅದೇ ರೀತಿ ನಾನು ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬೇಗ 3:30ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಡು ಬಂದು ಫಸ್ಟು ದೇವ್ರ ಮನೆಗೆ ರಂಗೋಲಿ ಹಾಕಿ ದೀಪ ಹಚ್ಚಿ ನಂತರ ಹೊರಗಡೆ ಬಂದು ಹೊಸ್ತಿಲಿಗೆ ರಂಗೋಲಿ, ತುಳಸಿ ಮುಂದೆ ರಂಗೋಲಿ ಹಾಕ್ತೀನಿ. ರಂಗೋಲಿ ಹಾಕಿದ ನಂತರನೇ ತುಳಸಿ ಪೂಜೆ ಮತ್ತು ಹೊಸ್ತಿಲು ಪೂಜೆ ಮುಗಿಸ್ಕೊಂಡು ಬಂದು ಒಳಗಡೆ ದೇವ್ರ ಮನೇಲೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋದು. ನೋಡಿ, ನಕ್ಷತ್ರನೂ ಸಹ ಇದೆ. ನಾನು ತುಳಸಿ ಪೂಜೆ ಮಾಡಿದಾಗ 5 o'clock ಆಗಿತ್ತು. ಆವಾಗ ಫುಲ್ ನಕ್ಷತ್ರ ಎಲ್ಲ ಇತ್ತು. ಏಕೆಂದರೆ ನಕ್ಷತ್ರ ಇರುವಾಗಲೇ ನಾವು ಪೂಜೆ ಮಾಡ್ಕೋಬೇಕು, ತುಂಬ ಶ್ರೇಷ್ಠ. ಅದರಲ್ಲೂ ಈ ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಅಂತೂ ತುಂಬ ಶ್ರೇಷ್ಠ. ಯಾವುದೇ ಹಣಕಾಸಿನ ತೊಂದರೆ ಇದ್ದರೂ ಸಹ ನಿವಾರಣೆಯಾಗುತ್ತೆ. ಏಕೆಂದರೆ ಸಂಕಲ್ಪ ಮಾಡಿಕೊಂಡು ನಾವು ಪೂಜೆ ಹಿಡಿದ್ರೆ 4 ವಾರ ನಮಗೆ ಸಿಗುತ್ತೆ ಆಷಾಢದಲ್ಲಿ ಲಕ್ಷ್ಮೀ ಪೂಜೆ ಮಾಡೋದಕ್ಕೆ. ಆವಾಗ ಸಂಕಲ್ಪ ಮಾಡಿಕೊಂಡು ನಾವು ಪೂಜೆ ಹಿಡಿದ್ರೆ ಖಂಡಿತ ಅದು ನಾವೇನೇ ಅಂದ್ಕೊಂಡ್ರೂ ಸಹ ಅದು ನೆರವೇರುತ್ತೆ. ಅದರಿಂದ ಈ ಆಷಾಢದಲ್ಲಿ ಲಕ್ಷ್ಮೀ ಪೂಜೆ ತುಂಬ ಶ್ರೇಷ್ಠ, ಯಾರು ಸಹ ಬಿಡಬಾರ್ದು. ಏಕೆಂದರೆ ಕಳಸ ಇಡೋ ಪದ್ಧತಿ ಇಲ್ಲ ಅಂದರೆ ಲಕ್ಷ್ಮೀ ಫೋಟೋ ಇಲ್ಲಾಂದರೆ ವಿಗ್ರಹಕ್ಕೂ ಸಹ ನಾವು ಪೂಜೆ ಮಾಡ್ಬೋದು, ಅಷ್ಟೋತ್ತರ ಇಡ್ಬೋದು, ಕುಂಕುಮಾರ್ಚನೆ ಮಾಡ್ಬೋದು. ತುಂಬ ಶ್ರೇಷ್ಠ ಈ ಮಾಸದಲ್ಲಿ ಮಾಡೋದ್ರಿಂದ. ಅದೇ ರೀತಿ ನಾನು ತುಳಸಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಕಳಸ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಾವು ಅಮಾವಾಸ್ಯೆಯಲ್ಲೇ ಕಳಸ ಉಡೋದು, ಏಕೆಂದರೆ ಅಮಾವಾಸ್ಯೆ 2 ದಿನ ಹಿಂದೆಯೇ ಇತ್ತು. ಈಗ ಶುಕ್ರವಾರ ಆಗಿರೋದ್ರಿಂದ ಮೊದಲನೇ ಶುಕ್ರವಾರನೇ ಕಳಸ ಪೂಜೆ ಮಾಡೋಣ ಅಂದ್ಬಿಟ್ಟು ಇವತ್ತು ಲಕ್ಷ್ಮೀ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಪಂಚಾಮೃತ ಅಭಿಷೇಕ ಮಾಡಿ ಮತ್ತು ಪಂಚಾಮೃತನೇ ಇವತ್ತು ನೈವೇದ್ಯ ಮಾಡಿರೋದು. ಪೂಜೆ ಎಲ್ಲ ಮುಗಿಸಿ, ದೀಪ ಧೂಪ ಪೂಜೆ ಎಲ್ಲ ಮುಗಿಸಿ ಲಕ್ಷ್ಮಿಗೆ ನಾನು ಇವತ್ತು ಕುಂಕುಮಾರ್ಚನೆ ಮಾಡಿದೆ. ಕುಂಕುಮಾರ್ಚನೆ ತುಂಬ ಶ್ರೇಷ್ಠ ಶುಕ್ರವಾರ ಮಾಡೋದ್ರಿಂದ. ಅದರಿಂದ ಕುಂಕುಮಾರ್ಚನೆ ಮಾಡಿ ನೈವೇದ್ಯ ತೋರಿಸಿ ಅಮ್ಮನವ್ರಿಗೆ ಉಡಿ ತುಂಬಬೇಕು. ಮಹಾಲಕ್ಷ್ಮಿಗೆ ಉಡಿ ತುಂಬಿ ನಂತರ ತಾಂಬೂಲ ದಕ್ಷಿಣೆ ತೋರಿಸಿ ಆರತಿ ಮಾಡಬೇಕು. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಅಂಗನೀಯರೆಲ್ಲ ನೆರೆದು ಮಂಗಳಾರತಿ ಎತ್ತಿರೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಶುದ್ಧ ಸ್ನಾನವ ಮಾಡಿ ನದಿಯಳು ವಜ್ರಪೀಠದಿ ನೆಲೆಸಿದೆ, ತಿತ್ತಿ ತಿಲಕ ತೀಡಿದಂತ ಮುದ್ದು ಮಂಗಳ ಗೌರಿಗೆ ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಪೊಟ್ಟ ಹಡವಿಯ ಕಷ್ಟ ಕಳೆವಳು ಕೊಟಳು ಹರಸಿನ ಸಿರಿಯನು, ಎತ್ತ ಕುವರ ತೋರಿದಂತ ಶುಕ್ರವಾರದ ಲಕ್ಷ್ಮಿಗೆ ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಶ್ರೀಲಕ್ಷ್ಮೀ ವರಲಕ್ಷ್ಮಿ ಕಲ್ಯಾಣ ಲಕ್ಷ್ಮಿ, ಶ್ರೀಲಕ್ಷ್ಮೀ ವರಲಕ್ಷ್ಮಿ ಕಲ್ಯಾಣ ಲಕ್ಷ್ಮಿ, ಶ್ರೀಹರಿಯ ಹೃದಯ ನಿವಾಸಿನಿ ಬೆಳಗುವೆ ಆರತಿಯ ದೇವಿ, ಬೆಳಗುವೆ ಆರತಿಯ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕದ ಗೆಜ್ಜೆಯ ಕಾಲಿನ ನಾದವ ತೋರುತ್ತ, ಸಜ್ಜನ ಸಾಧು pooje ಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯನ್ನಿದೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾಂಕಿತೆ ಪಂಕಜಲೋಚನೆ ವೆಂಕಟರಮಣನ ಬಿಂಕದ ರಾಣಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ. ಸತ್ಯವ ತೋರುತ್ತ ಸಾಧು ಸಜ್ಜನರ ಚಿತ್ತದಿ ಪೊಳೆಯುವ ಪುತ್ತಳಿ ಬೊಂಬೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನೀಕುತ ಗೆಜ್ಜೆಯ ಕಾಲಿನ ನಾದವ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.